ಎಸ್ಎಲ್ಸಿಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಕುಶಾಲ್ ವೈಎಸ್ ನಗರದ ಎಸ್ಎನ್ಆರ್ ಅಕಾಡೆಮಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿ ಚಿಂತಾಮಣಿ ಎಸ್ಎಸ್ಎಲ್ಸಿ ಫಲಿತಾಂಶ ಇಂದು ಪ್ರಕಟವಾಗಿದ್ದು ಇಲ್ಲಿನ ನಗರದ ಆಶ್ರಯ ಬಡಾವಣೆಯಲ್ಲಿರುವ ಎಸ್ಎನ್ಆರ್ ಅಕಾಡೆಮಿ ಶಾಲೆಯ ವಿದ್ಯಾರ್ಥಿ ಕುಶಾಲ್ ವೈಎಸ್ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾನೆ ನಗರದ ಎನ್ಆರ್ ಬಡಾವಣೆ ನಿವಾಸಿಯಾದ ಸಲಿತಾ ಕೋಮ್ ಶ್ರೀನಿವಾಸರವರ ಪುತ್ರ ಕುಶಾಲ್ ವೈಎಸ್ ಮೊದಲನೇ ತರಗತಿಯಿಂದ ಅದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತು ಅಂಕ ಗಳಿಸುವುದರ ಮೂಲಕ ಶಾಲೆಗೆ ಕೀರ್ತಿ ತಂದುಕೊಟ್ಟಿದ್ದಾನೆ ಶಾಲೆಯ ಪ್ರಾಂಶುಪಾಲರಾದ ವಾಣಿ ಸಿಬಿ ಶಿಕ್ಷಕರಾದ ಮುನೇಂದ್ರ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಕುಶಾಲ್ಗೆ ಶಾಲು ಹೊದಿಸಿ ಸನ್ಮಾನಿಸಿದ ನಂತರ ಮಾತನಾಡಿದ ಅವರು ಸದರಿ ಶಾಲೆಯಲ್ಲಿ ಮೊದಲ ಬಾರಿಗೆ ಎಸ್ಎಸ್ಎಲ್ಸಿ ಆರಂಭಿಸಿದ್ದು ತಾಲೂಕಿಗೆ ಪ್ರಥಮ ಸ್ಥಾನ ತಂದುಕೊಟ್ಟ ಕುಶಾಲ್ ಪೋಷಕರ ಸಹಕಾರ ಹಾಗೂ ಎಲ್ಲಾ ಶಿಕ್ಷಕರ ಸಹಕಾರದೊಂದಿಗೆ ಉತ್ತಮ ಅಂಗಗೊಳಿಸಿರುವುದು ಖುಷಿ ತಂದಿದೆ ಎಂದು ಹೇಳಿದರು ம் <laughs> ಐ ಆಮ್ ವೆರಿ ಥ್ಯಾಂಕ್ಫುಲ್ ಫಾರ್ ಗೆಟಿಂಗ್ ಸಿಕ್ಸ್ ಟ್ವೆಂಟಿ ಔಟ್ ಆಫ್ ಸಿಕ್ಸ್ ಟ್ವೆಂಟಿ ಫೈವ್ ಆ್ಯಂಡ್ ದಿಸ್ ಇಸ್ ದಿಸ್ ವಾಸ್ ಡನ್ ಫಾರ್ ಮಿ ಬೈ ದ ಸಪೋರ್ಟ್ ಫ್ರಮ್ ಮೈ ಫ್ಯಾಮ್ಲಿ ಮೈ ಟೀಚರ್ಸ್ ಎಸ್ಪೆಷಲಿ ದ ಪ್ರಿನ್ಸಿಪಲ್ ಮಣಿ ಮ್ಯಾಮ್ ಆ್ಯಂಡ್ ಅವರ್ ಟೀಚರ್ಸ್ ಆಲ್ಸೋ ಥ್ಯಾಂಕ್ ಯು ಈ ಶಾಲೆಯಲ್ಲಿ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಟೆಂತ್ ನಾವು ಪ್ರಥಮ ಬಾರಿಗೆ ಇದು ರಿಸಲ್ಟ್ ಬರ್ತಾ ಇರೋದು ನಮ್ಮದು ಫಸ್ಟ್ ಬ್ಯಾಚು ಫಸ್ಟ್ ಬ್ಯಾಚಲ್ಲಿ ನಮಗೂ ಸಿಕ್ಸ್ ಟ್ವೆಂಟಿ ಫ ಸಿಕ್ಸ್ ಟ್ವೆಂಟಿ ತಗೊಂಡಿರೋದು ತುಂಬ ಹೆಮ್ಮೆ ಅನಿಸುತ್ತೆ ನಮ್ಮ ಶಾಲೆ ತುಂಬ ತುಂಬ ಹೆಮ್ಮೆ ಅನಿಸ್ತಾ ಇದೆ ಅದಕ್ಕೆ ಬಿಟ್ಟರೆ ತುಂಬ ಸಂತೋಷ ಆಗ್ತಾ ಇದೆ ವರ್ಡ್ಸ್ ಬರ್ತಾ ಇಲ್ಲ ಮಾತಾಡೋದಕ್ಕೆ ಫಸ್ಟ್ ಎಷ್ಟು ಜನ ಮಾಡಿದ್ದಾರೆ ಹನ್ನೆರಡು ಜನಕ್ಕೂ ಹನ್ನೆರಡು ಪಾಸ್ ಆಗಿದ್ದಾರೆ ಆರು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ ನಾಲ್ಕು ಫಸ್ಟ್ ಕ್ಲಾಸ್ ಬಂದಿದ್ದಾರೆ ಎರಡು ಸೆಕೆಂಡ್ ಕ್ಲಾಸ್ ಬಂದಿದ್ದಾರೆ ಯಾವ ಥರ ಬೋಧನೆ ಮಾಡ್ತಾ ಇದ್ದಾರೆ ನಾವು ಸ್ಟ್ರೆಸ್ ಫ್ರೀ ಎಜುಕೇಷನ್ನು ತುಂಬ ನಾವು ಅವ್ರಿಗೆ ಒತ್ತಡ ಕೊಡ್ತಾ ಇರಲಿಲ್ಲ ಆಗಲಿ ಆ ಥರ ಇರಲಿಲ್ಲ ಅವ್ರ ನಾಲೆಡ್ಜ್ ಏನಿದೆಯೋ ಅದನ್ನು ಅವರು ಅಕ್ಯು ಅಕ್ಯುಮುಲೇಟ್ ಮಾಡಿಕೊಂಡು ಅವರು ಓದಿದ್ದಾರೆ